ದವದಂಡಪುರದೋಳು ಹರನ ಮಗಳು, ದವದಂಡ ಪುರದೋಳು ಹರನ ಮಗಳು, ಶೇಷನ ಸತಿ ಗವರಿದಳು ಕೋಲೆಣ ಕೋಲೆ, ಶೇಷನ ಸತಿ ಗವರಿದಳು ಕೋಲೆಣ ಕೋಲೆ. ಹವಳದ ಹುತ್ತಿಗೆ ಹಾಲ ನೀಡಿ ಕೋಲೆಣ ಕೋಲೆ, ಹವಳದ ಹುತ್ತಿಗೆ ಹಾಲ ನೀಡಿ ಕೋಲೆಣ ಕೋಲೆ. ಬಾಯನ್ನ ಶ್ರೀ ಗವರಿ ಕೈಯಲ್ಲಿ ಕೊಬ್ಬರಿ, ಬಾಯನ್ನ ಶ್ರೀ ಗವರಿ ಕೈಯಲ್ಲಿ ಕೊಬ್ಬರಿ ತಕೊಂಡು ಹೋಗರಿ ದೇವರಿಗೆ ಕೋಲೆಣ ಕೋಲೆ, ಹೋಗರಿ ದೇವರಿಗೆ ಕೋಲೆಣ ಕೋಲೆ. ಸಣ್ಣ ದೊಡ್ಡವರು ಎಲ್ಲರೂ ಸ್ತ್ರೀಯರು, ಸಣ್ಣ ದೊಡ್ಡವರು ಎಲ್ಲ ಸ್ತ್ರೀಯರು, ನಾಗಣ್ಣ ಹಾಲು ಎರೆಯಲು ಕೋಲೆಣ ಕೋಲೆ, ನಾಗಣ್ಣ ಹಾಲು ಎರೆಯುವರು ಕೋಲೆಣ ಕೋಲೆ. ಪೂಜಾ ಮಾಡ್ಯಾರ ಅರಿಶಿಣ ಕುಂಕುಮದಿಂದ, ಪೂಜಾ ಮಾಡ್ಯಾರ ಅರಿಶಿಣ ಕುಂಕುಮದಿಂದ, ಒಯ್ದು ಹಾಕ್ಯಾರ ಹಂಗ ನೂಲ ಕೋಲೆಣ ಕೋಲೆ, ಒಯ್ದು ಹಾಕ್ಯಾರ ಹಂಗ ನೂಲ ಕೋಲೆಣ ಕೋಲೆ. ಪಗಡಿ ಬಾಜರದಿಂದ ಹೊರಟಾಳ ಶ್ರೀ ಗವರಿ, ಪಗಡಿ ಬಾಜರದಿಂದ ಹೊಡತ ಹೊಂಟಾಳ ಶ್ರೀ ಗವರಿ, ಕೈಯೊಳಗಿನ ಅಳ ಚೆಲ್ಲುತ್ತಾ ಕೋಲೆಣ ಕೋಲೆ, ಕೈಯದೊಳಗಿನ ಅಳ ಚೆಲ್ಲುತ್ತಾ ಕೋಲೆಣ ಕೋಲೆ. ಬಿರಿ ಬೀರಿ ಶ್ರೀ ಗವರಿ ಮನಿಗಾರ ಬಂದಾಳ, ಬಿರಿ ಬೀರಿ ಶ್ರೀ ಗವರಿ ಮನಿಗಾರ ಬಂದಾಳ, ಕೈಯಲ್ಲಿ ಕನ್ನಡಿ ಹಿಡೆದಾಳ ಕೋಲೆಣ ಕೋಲೆ, ಕೈಯಲ್ಲಿ ಕನ್ನಡಿ ಹಿಡೆದಾಳ ಕೋಲೆಣ ಕೋಲೆ. ಕೈಯಲ್ಲಿ ಕನ್ನಡಿ ಹಿಡಿದು ಅನುತಾಳ ಶ್ರೀ ಗೌರಿ, ಕೈಯಲ್ಲಿ ಕನ್ನಡಿ ಹಿಡಿದು ಅನುತಾಳ ಶ್ರೀ ಗೌರಿ, ಗರ್ಭದ ಚಿನ್ನಾಯನಗಾಗಿ ಕೋಲೆಣ ಕೋಲೆ, ಗರ್ಭದ ಚಿನ್ನಾಯನಗಾಗಿ ಕೋಲೆಣ ಕೋಲೆ. ಅಷ್ಟು ಮಾತಂಬದು ತಾಯರ ಕೇಳ್ಯಾಳ, ಅಷ್ಟು ಮಾತಂಬದು ತಾಯರ ಕೇಳ್ಯಾಳ, ಗುದಲೇನೆ ಗವರಿ ದವಡಿ ದವಡಿ ಕೋಲೆಣ ಕೋಲೆ, ಗುದಲೇನೆ ಗವರಿ ದವಡಿ ದವಡಿ ಕೋಲೆಣ ಕೋಲೆ. ದವಡಿ ದವಡಿ ಗುದಲಾಕ ನಾ ಏನು ಮಾಡಿದ ತಾಯಿ, ದವಡಿ ದವಡಿ ಗುದಲಾಕ ನಾ ಏನು ಮಾಡಿದ ತಾಯಿ, ಹಾದರತನ ಮಾಡಿಲ್ಲ ದಾರಿದೊಳಗ ಕೋಲೆಣ ಕೋಲೆ, ಹಾದರತನ ಮಾಡಿಲ್ಲ ದಾರಿದೊಳಗ ಕೋಲೆಣ ಕೋಲೆ. ಹಾದರ್ತನ ಮಾಡಿಲ್ಲಂತಿ ಗರ್ವ ಮೂಡ್ಯಾದಂತಿ, ಹಾದರತನ ಮಾಡಿಲ್ಲಂತಿ ಗರ್ವ ಮೂಡ್ಯಾದಂತಿ, ಪತಿಗೆ ಹಚ್ಚಿ ಕಿತ್ತಲೇನೆ ನಿನ್ನ ಹಲ್ಲ ಕೋಲೆಣ ಕೋಲೆ, ಪತಿಗೆ ಹಚ್ಚಿ ಕಿತ್ತಲೇನೆ ನಿನ್ನ ಹಲ್ಲ ಕೋಲೆಣ ಕೋಲೆ. ಹುತ್ತಿಗಿ ಮಾನಿಗೆ ಎರಜಾರಿ ಸ್ವಾಮಿ ಸದ್ಗುರುನಾಥ, ಹುತ್ತಿಗಿ ಮಾನಿಗೆ ಎರಜಾರಿ ಸ್ವಾಮಿ ಸದ್ಗುರುನಾಥ, ನೀವೇ ಮಾಡಿ ಕುಂತಿರಿ ಜಗದೊಳಗ ಮಾನಗೆಟ್ಟು ಕೋಲೆಣ ಕೋಲೆ, ನೀವೇ ಮಾಡಿರಿ ಕುಂತಿರಿ ಜಗದಾಗ ಮಾನ ಕಳೆದು ಕೋಲೆಣ ಕೋಲೆ. ಬಾಯನ್ನ ಶ್ರೀ ಗೌರಿ ಚಿಂತ್ಯಾಕ ಮಾಡುತ್ತಿ, ಬಾಯನ್ನ ಶ್ರೀ ಗೌರಿ ಚಿಂತ್ಯಾಕ ಮಾಡುತ್ತಿ, ಕೂಡು ಬಾಯನ್ನ ತೊಡಿ ಮ್ಯಾಲ ಕೋಲೆಣ ಕೋಲೆ, ಕೂಡು ಬಾಯನ ತೊಡಿ ಮ್ಯಾಲ ಕೋಲೆಣ ಕೋಲೆ. ತುಪ್ಪದ ಭೀಮಾಚಾರಿ ಹೋಳಿಗೆ ಭೀಮಾಚಾರಿ, ತುಪ್ಪದ ಭೀಮಾಚಾರಿ ಹೋಳಿಗೆ ಭೀಮಾಚಾರಿ, ಬಿಟ್ಟು ಬರೀ ಕಿನಾರಣದೊಳಗ ಕೋಲೆಣ ಕೋಲೆ, ಬಿಟ್ಟು ಬರೀ ಕಿನಾರಣದೊಳಗ ಕೋಲೆಣ ಕೋಲೆ. ಹುಲಿ ಕರಡಿ ಸಿಂಹಗಳೇ ಮತ್ತ್ಯಾಕ ನೋಡುತ್ತೀರಿ, ಹುಲಿ ಕರಡಿ ಸಿಂಹಗಳೇ ಮತ್ತ್ಯಾಕ ನೋಡುತ್ತೀರಿ, ತಿಂದು ಬಿಡರಿ ನನಗ ಕ್ಷಣದಾಗ ಕೋಲೆಣ ಕೋಲೆ, ತಿಂದು ಬಿಡರಿ ನನಗ ಕ್ಷಣದಾಗ ಕೋಲೆಣ ಕೋಲೆ. ನಿಮ್ಮಂತ ಸ್ತ್ರೀಯರಿಗೆ ನಾವ್ ಹೆಂಗ ತಿಂಬರಿ, ನಿಮ್ಮಂತ ಸ್ತ್ರೀಯರಿಗೆ ನಾವ್ ಹೆಂಗ ತಿಂಬರಿ, ನೀವು ಕೇಳಿದ್ದು ಸೇವೆ ಮಾಡುತ್ತೇವಿ ಕೋಲೆಣ ಕೋಲೆ, ನೀವು ಕೇಳಿದ್ದು ಸೇವೆ ಮಾಡುತ್ತೇವಿ ಕೋಲೆಣ ಕೋಲೆ. ಕುಂಬಾರ ಮೂದಕಿ ಕುಳಿ ಮಾರುತ್ತಿದ್ದಳಾಕಿ, ಕುಂಬಾರ ಮೂದಕಿ ಕುಳಿ ಮಾರುತ್ತಿದ್ದಳಾಕಿ, ಮಣ್ಣಿನ ಸಲುವಾಗಿ ಕೋಲೆಣ ಕೋಲೆ, ಮಣ್ಣಿನ ಸಲುವಾಗಿ ಕೋಲೆಣ ಕೋಲೆ. ಅಳುವಾಕಿ ಯಾರೇ ಶ್ರೀ ಗವರಿ ಅಳುವುದು ಕೇಳಿ, ಅಳುವಾಕಿ ಯಾರೇ ಸ್ತ್ರೀ ಗವರಿ ಅಳುವುದು ಕೇಳಿ, ಅಲ್ಲಿಗೆ ಹೋಗ್ಯಾರ ಕೋಲೆಣ ಕೋಲೆ, ಅಲ್ಲಿಗೆ ಹೋಗ್ಯಾರ ಕೋಲೆಣ ಕೋಲೆ. ದವದಂಡಪುರದೋಳು ಹರನ ಮಗಳು, ದವದಂಡಪುರದೋಳು ಹರನ ಮಗಳು, ಶೇಷನ ಸತೀದಳು ಕೋಲೆಣ ಕೋಲೆ, ಶೇಷನ ಸತಿ ಗವರಿದಳು ಕೋಲೆಣ ಕೋಲೆ.
ನಡಿ ಹೋಗರಿ ಮಗಳೇ ನಮ್ಮ ಮನಿಗೆ, ನಡಿ ಹೋಗರಿ ಮಗಳೇ ನಮ್ಮ ಮನಿಗೆ, ನಾನು ನಿನ್ನ ಮಗಳಂತ ಅನುತ್ತೀನಿ ತಂದಿ ನೀನು, ಕುಡುವಚನ ತಂದಿ ಬರುತ್ತೇನಿ ಕೋಲೆಣ ಕೋಲೆ, ಕುಡುವಚನ ತಂಗಿ ತಂದಿ ಬರುತ್ತೇನಿ ಕೋಲೆಣ ಕೋಲೆ. ನೀ ನನ್ನ ಮಗಳಿದ್ದಿ ನಾನನ್ನ ತಂದಿದ್ದ, ನೀ ನನ್ನ ಮಗಳಿದ್ದಿ ನಾನಿನ್ನ ತಂದಿದ್ದ, ಹಿಡಿವಚನ ಮಗಳೇ ಕೊಡುತ್ತೀನಿ ಕೋಲೆಣ ಕೋಲೆ, ಹಿಡಿವಚನ ಮಗಳೇ ಕೊಡುತ್ತೀನಿ ಕೋಲೆಣ ಕೋಲೆ. ಹೆಗಲ ಮ್ಯಾಲ ಕೂಡಿಸಿಕೊಂಡು ನಡೆದಾರ ಮಾನಿಗೆ ಕೋಲೆಣ ಕೋಲೆ, ಹೆಗಲ ಮ್ಯಾಲ ಕೂಡಿಸಿಕೊಂಡು ನಡೆದಾರ ಮಾನಿಗೆ ಕೋಲೆಣ ಕೋಲೆ. ಎಲೆ ಎಲೆ ಸತಿಯೇಳೆ ಏನು ಮಾಡುತ್ತಿ ಬಾರೆ, ಎಲೆ ಎಲೆ ಸತಿಯೇಳೆ ಏನು ಮಾಡುತ್ತಿ ಬಾರೆ, ಮಗಳು ಬಂದಳ ಕರಿ ಒಳಗೆ ಕೋಲೆಣ ಕೋಲೆ, ಮಗಳು ಬಂದಳ ಕರಿ ಒಳಗೆ ಕೋಲೆಣ ಕೋಲೆ. ಕುಂಬಾರನ ಮಾಡದಿ ಕುಳ್ಳಿಲಿ ನೀರ ತಂದು, ಕುಂಬಾರನ ಮಾಡದಿ ಕುಳ್ಳಿಲಿ ನೀರ ತಂದು, ಬಾ ಮಗಳೇ ಅಂತ ಕರದಾಳ ಕೋಲೆಣ ಕೋಲೆ, ಬಾ ಮಗಳೇ ಅಂತ ಕರದಾಳ ಕೋಲೆಣ ಕೋಲೆ. ಮಗಳಿಗೆ ಬ್ಯಾನಿ ಎದ್ದು ಸುಲಗಿತ್ತಿನ ಕರೆದು, ಮಗಳಿಗೆ ಬ್ಯಾನಿ ಎದ್ದು ಸುಲಗಿತ್ತಿನ ಕರೆದು, ಗಣಸ ಮಗ ಹಡೆದಾಳ ಕೋಲೆಣ ಕೋಲೆ, ಗಣಸ ಮಗ ಹಡೆದಾಳ ಕೋಲೆಣ ಕೋಲೆ. ಹಾರನ ಕರುಷಾರ ಹೊತ್ತಿಗೆ ತೆಗಶಾರ, ಹಾರನ ಕರಶಾರ ಹೊತ್ತಿಗಿ ತೆಗಶಾರ. ಬಾಲ ಹುಟ್ಟಿದು ಬಲ ಹೇಳರಿ ಕೋಲೆಣ ಕೋಲೆ, ಬಾಲ ಹುಟ್ಟಿದು ಬಲ ಹೇಳರಿ ಕೋಲೆಣ ಕೋಲೆ. ದಿನ ಏನು ಕೇಳುತ್ತೀರಿ ದಿನಬಲ್ಲ ಚವಕಟ, ದಿನ ಏನು ಕೇಳುತ್ತೀರಿ ದಿನಬಲ್ಲ ಚವಕಟ. ಶೇಷನ ಮಗ ಶಾಲಿವಾನ ಕೋಲೆಣ ಕೋಲೆ, ಶೇಷನ ಮಗ ಶಾಲಿವಾನ ಕೋಲೆಣ ಕೋಲೆ.